Subscribe now and press the bell icon.
ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ದಾನಿಗಳ ನೆರವು ಅವಶ್ಯ. BMRDA ಸದಸ್ಯ ಡಾ.ಹೆಚ್ಎಂ ಸುಬ್ಬರಾಜ್ ಹೇಳಿಕೆ. ಹೊಸಕೋಟೆ ಸರಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಶೈಕ್ಷಣಿಕ ಪ್ರಗತಿ ಹೊಂದಲು ದಾನಿಗಳ ನೆರವು ಅಗತ್ಯ ಎಂದು BMRDA ಸದಸ್ಯ ಡಾ.ಹೆಚ್ಎಂ ಸುಬ್ಬರಾಜು ಹೇಳಿದರು. ಹೊಸಕೋಟೆ ಅಭಯ ವೃದ್ಧಾಶ್ರಮಕ್ಕೆ ತಮ್ಮ ಜನ್ಮದಿನದ ಅಂಗವಾಗಿ ಆಹಾರ ಪದಾರ್ಥಗಳನ್ನು ವಿತರಿಸಿ ಅವರು ಮಾತನಾಡಿದರು. ಪ್ರತಿ ವರ್ಷ ತಮ್ಮ ಜನ್ಮದಿನದಂದು ಸರಕಾರಿ ಶಾಲೆಯ ಮಕ್ಕಳಿಗೆ ಟ್ರ್ಯಾಕ್ ಶೂಟ್, ಬಡ ಮಹಿಳೆಯರಿಗೆ ಸೀರೆಗಳು, ಸರಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು, ಕಾಟಂನಲ್ಲೂರ್ ಹತ್ತಿರದ ಅಭಯ ವೃದ್ಧಾಶ್ರಮದಲ್ಲಿ ದಿನಸಿ ಮತ್ತು ಹಣ್ಣು ಹಂಪಲು ವಿತರಣೆ ಮಾಡುವುದು ವಾಡಿಕೆಯಾಗಿದೆ. ನನ್ನ ಸ್ನೇಹಿತರದ್ದು ಯಾರದೇ ಹುಟ್ಟುಹಬ್ಬವಾಗಲಿ ಇಲ್ಲಿನ ವೃದ್ಧಾಶ್ರಮ ಅಶಕ್ತರು, ವೃದ್ಧರು, ಬುದ್ಧಿಮಾಂದ್ಯರು, ಅಂಗವಿಕಲರಿಗೆ ಸಹಾಯ ಮಾಡುವ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಪ್ರಸ್ತುತ ದಿನಗಳಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುವುದು ಹೆಚ್ಚಾಗುತ್ತಿರುವುದು ಕಳವಳಕಾರಿ. ವೃದ್ಧಾಶ್ರಮದಲ್ಲಿ ಇರುವವರಿಗೆ ನಿತ್ಯ ಬಳಕೆ ವಸ್ತುಗಳನ್ನು ನೀಡಲಾಗುತ್ತಿದೆ. ಹುಟ್ಟುಹಬ್ಬಗಳನ್ನು ಆಡಂಬರವಾಗಿ ಆಚರಿಸದೆ ಇಂತಹ ವೃದ್ಧಾಶ್ರಮಗಳಿಗೆ ನೆರವು ನೀಡಬೇಕೆಂದು ಮನವಿ ಮಾಡಿದರು. ಹುಟ್ಟುಹಬ್ಬದ ಅಂಗವಾಗಿ ನಗರದ ಜಿಜಿಎಂಎಸ್ ಶಾಲೆ ಹಾಗೂ ಸಿದ್ಧಾರ್ಥನಗರದ ಸರ್ಕಾರಿ ಶಾಲೆ ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ವಿತರಣೆ ಮಾಡಿ ಮಾತನಾಡಿ, ಸಮಾಜದಲ್ಲಿ ಉಳ್ಳವರು ಹಲವಾರು ದುಂದುವೆಚ್ಚಗಳಿಗೆ ಹಣ ವ್ಯಯ ಮಾಡುತ್ತಾರೆ. ಆದರೆ ವ್ಯಯ ಮಾಡುವ ಹಣವನ್ನು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಬಳಕೆ ಮಾಡುವ ಕೆಲಸ ಆಗಬೇಕು ಎಂದು ತಿಳಿಸಿದರು. ಪ್ರತಿಯೊಬ್ಬ ಸ್ಥಿತಿವಂತಿತರಿಗೆ ಸಮಾಜಮುಖಿ ಸೇವೆ ಮಾಡುವ ಇಚ್ಛಾಶಕ್ತಿ ಅವಶ್ಯ. ಹೆಚ್ಚು ಬಡ ಮಕ್ಕಳಿರುವ ಸರ್ಕಾರಿ ಶಾಲೆಗಳಿಗೆ ದಾನಿಗಳು ಹೆಚ್ಚು ಸಹಕಾರ ಒದಗಿಸಿ ಕನ್ನಡ ಶಾಲೆ ಉಳಿಸುವ ಕೆಲಸ.
ಸ್ಟೇಜ್ ಮಾಡಿ ಒಳ್ಳೆ ಆರ್ಕೆಸ್ಟ್ರಾ ಇಟ್ಟು ಮಾಡೋಣ ಅಂತ. ನಮ್ಮ ಸಂದೇಶ ಒಂದೇ, ಯಾವುದು ದುಂದು ವೆಚ್ಚ ಆಗಬಾರ್ದು. ನಾನಾದರೂ ಸುಮಾರು ಜನ ಕೇಳಿದೆ, ಬ್ಯಾನರ್ಗಳೆಲ್ಲ ಹಾಕ್ಬೇಡ್ರಿ, ಸುಮ್ಮನೆ ಅವಶ್ಯಕತೆ ಇಲ್ಲ, ಅದು ದುಡ್ಡು ವೇಸ್ಟ್ ಆಗುತ್ತೆ. ಅದನ್ನೇ ಯಾವುದನ್ನ ಸ್ಕೂಲ್ಗೆ, ಈಗ ನಮ್ಮ ಶರತ್ ಬಚ್ಚೇಗೌಡರು ಮೊನ್ನೆ ಬರ್ತ್ಡೇ ಮಾಡಿಕೊಟ್ರು, ಸುಮಾರು ನೋಟ್ಬುಕ್ಸು, ಪೆನ್ನುಗಳು, ಶಾಲಾ ಮಕ್ಕಳಿಗೆ ಶಾಲಾ ಸಾಮಗ್ರಿಗಳನ್ನ ಕಲೆಕ್ಟ್ ಮಾಡಿ ಶಾಲೆ ಶಾಲೆ ಕೊಟ್ಟರು. ಆ ರೀತಿ ಮಾಡೋಣ ಅಂತ ಹೇಳಿದ್ರು. ಹುಡುಗರು ಏನು ಹೇಳಿದ್ರು ಕೇಳಿ, ಆದರೂ ನಾವು ಶಾಲೆಗಳಿಗೂ ಮಾಡ್ತೀವಿ ಅಂತೇಳಿ ಬ್ಯಾನರ್ಗಳೆಲ್ಲ ಹಾಕಿದ್ರು. ಅವರ ಖುಷಿ ಹಾಕ್ಕೊಳ್ಳಿ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ನನ್ನ ಉದ್ದೇಶ ಒಂದೇ, ಯಾಕಂದರೆ ಈ ದೇಶ, ನಮ್ಮ ದೇಶ ಎಜುಕೇಷನಲ್ಲಿ ಮುಂದೆ ಬರಬೇಕು. ಎಜುಕೇಷನಲ್ಲಿ ಮುಂದೆ ಬಂದರೆ ನಮಗೆಲ್ಲ ನಮ್ಮ ಹಿಂದೆ ಬರುತ್ತೆ, ಆಸ್ತಿ, ಅಂತಸ್ತು, ಹೆಸರು ಎಲ್ಲ. ಅದಕ್ಕೆ ಬಾಬಾ ಸಾಹೇಬ್ರು ಹೇಳ್ತಾ ಇದ್ದಿದ್ದೇನೆಂದರೆ, ಫಸ್ಟು ವಿದ್ಯೆಗೆ ಮಾನ್ಯತೆ ಕೊಡಿ.
ವಿದ್ಯೆಗಿರೋ ಶಕ್ತಿ ಯಾವುದಕ್ಕೂ ಇಲ್ಲ. ಆದರೆ ಇವತ್ತು ನಾವು ನಮ್ಮ ಎಲ್ಲ ನನ್ನ ಗೆಳೆಯರು ಸೇರಿಕೊಂಡು ಬೆಳಗ್ಗೆ ಸರ್ಕಾರ ನಮ್ಮ ಕರುನಾಡ ಪ್ರಜಾಸೇವಾ ಟ್ರಸ್ಟಿನ ಮಲ್ಲೇಶ್ರವರು, ಇಡೀ ಸಂಗಡಿಗರು, ನಮ್ಮ ನಾಗರಾಜ್ ಎಲ್ಲ ಸೇರಿಕೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬ್ರೆಡ್ಡು ಮತ್ತು ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡೋ ಕಾರ್ಯಕ್ರಮ ಮಾಡಿದ್ರು. ನಂತರ ನನ್ನ ಸ್ನೇಹಿತರೆಲ್ಲ ಸೇರಿಕೊಂಡು ಕೋಡಿಯಲ್ಲಿರ್ತಕ್ಕಂಥ ನಿರಾಶ್ರಿತರ, ಅಂದರೆ ಬ್ಲೈಂಡ್ಸು, ಯಾರೇ ಜ್ಞಾನ ಇರ್ತಾರೋ ಅವ್ರಿಗೆ ಜ್ಞಾನನೇ ಸರಿಯಿಲ್ಲ ಅಂತ ಅವ್ರದ್ದು ಆಶ್ರಮ ಇದೆ, ಅಭಯ ಆಶ್ರಮ ಅಂತ. ಆ ಅಭಯ ಆಶ್ರಮದಲ್ಲಿ ಅವರಿಗೆ ಬೇಕಾದಂಥ ಅವ್ರಿಗೆ ಏನೇನು ದಿನಸಿ ಪದಾರ್ಥಗಳು ಬೇಕಾಗುತ್ತೋ ನಾವು ವರ್ಷಕ್ಕೆ ಒಂದು 4 ಬಾರಿ ಅಲ್ಲಿ ಕೊಡ್ತೀವಿ. ಏನಂದರೆ ಅವ್ರು ಏನು ಕೇಳ್ತಾರೆ ಅದನ್ನು ಕೊಡ್ತೀವಿ. ಯಾಕೆ ನಾವು ಏನೋ ತಗೊಂಡೋಗಿ ಕೊಟ್ಬಿಡೋದಲ್ಲ, ಅವ್ರಿಗೆ ಅವಶ್ಯಕತೆ ಇರೋದು ಕೊಡಿಸ್ಬೇಕು ನಾವು. ಒಂದೊಂದು ಸಲ ಅವರು ರಾಗಿ, ಅಕ್ಕಿ, ಗೋಧಿ ಮತ್ತು ಬಟ್ಟೆ ಕೇಳ್ತಾರೆ, ಒಂದೊಂದು ಸಲ ಟೂತ್ ಪೇಸ್ಟ್ಗಳು ಮತ್ತು ಬಿಸ್ಕೆಟ್ಸು, ಬ್ರೆಡ್ಗಳು ಕೇಳ್ತಾರೆ. ಆ ಥರ ವರ್ಷಕ್ಕೆ ನಾವು ಒಂದು 5 ಬಾರಿ ನಮ್ಮ ಸ್ನೇಹಿತರು ಬರ್ತ್ಡೇಗಳಿಗೆಲ್ಲ ಅಲ್ಲಿ ಕೊಡ್ತೀವಿ. ನಂತರ ಸರ್ಕಾರಿ ಶಾಲೆಗಳಿಗೆ ನಾನು ಓದಿದಂಥ ಬಸ್ ಸ್ಟ್ಯಾಂಡ್ನಲ್ಲಿರ್ತಕ್ಕಂಥ GGMS ಶಾಲೆಗೆ ಸುಮಾರು 200 ಮಕ್ಕಳಿಗೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಸೇರಿ ಟ್ರ್ಯಾಕ್ ಶೂಟ್ಸು, ಟೀ ಶರ್ಟ್ಸ್ ಕೊಟ್ಟರು. ನಂತರ ಸಿದ್ಧಾರ್ಥ ನಗರದಲ್ಲಿ ನಾನು ಗೌತಮ್ ಕಾಲೋನಿಯಲ್ಲಿ ನಾನು ದತ್ತು ಪಡೆದಂಥ ಶಾಲೆಯ ಮಕ್ಕಳಿಗೆ ಅವರಿಗೆ ಟೀ ಶರ್ಟ್ಸು, ಟ್ರ್ಯಾಕ್ ಶೂಟ್ ಕೊಟ್ವಿ. ಮತ್ತು ಸಿದ್ಧಾರ್ಥ ನಗರದ ಶಾಲೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಟ್ರ್ಯಾಕ್ ಶೂಟ್ಗಳು ಕೊಟ್ವಿ. ಅದೇ ರೀತಿಯಾಗಿ ಸಮಾಜಮುಖ್ಯವಾಗಿ, ಯಾಕಂದರೆ ನಾವು ಏನೇ ಮಾಡಿದ್ರೂ ಅದು ದುಂದು ವೆಚ್ಚ ಆಗದೆ ಸಮಾಜಮುಖ್ಯವಾಗಿ ಅದೊಂದು ಸಂದೇಶ ಆಗಬೇಕಂತೇಳಿ ನಾನು ಇವತ್ತು ನನ್ನ ಹುಟ್ಟುಹಬ್ಬವನ್ನು ಸರಳವಾಗಿ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳು, ಎಲ್ಲ ಜಾತ್ಯತೀತವಾಗಿ ಎಲ್ಲ ಸೇರ್ಕೊಂಡು ನನ್ನ ಬರ್ತಡೇನ ಆಚರಣೆ ಮಾಡ್ತಾರೆ. ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿಯಾಗಿ ಎಲ್ಲರೂ ದುಂದು ವೆಚ್ಚವನ್ನು ಮಾಡದೆ ಸಮಾಜಮುಖಿ ಒಂದು 4 ಜನಕ್ಕೆ ಒಳ್ಳೆ ಕೆಲಸ ಆಗೋಂಥ ಕೆಲಸ ಮಾಡಬೇಕು. ಇದನ್ನು ನಾವು ನಮಗೆ ಪ್ರೇರೇಪಣೆಯನ್ನು BN ಬಚ್ಚೇಗೌಡರ ಕಡೆಯಿಂದ, ಯಾಕಂದರೆ ನಮ್ಮ ರಾಜಕೀಯ ಗುರುಗಳು ನಮ್ಮ ಕುಟುಂಬಕ್ಕೆ ಸನ್ಮಾನ್ಯ ಈ ಹೊಸಕೋಟೆ ತಾಲೂಕಿನ ರಾಜಕೀಯ ಗುರುಗಳಂದರೆ ನಮಗೆ ಚನ್ನಬೈರೇಗೌಡರು, ಚನ್ನಬೈರೇಗೌಡರ ನಂತರ ಬಚ್ಚೇಗೌಡರು, ಬಚ್ಚೇಗೌಡರ ನಂತರ ಇಡೀ ಅವ್ರ ಕುಟುಂಬ ಈಗಿನ ನಮ್ಮ ಶಾಸಕರು MLA ಅವರು. ನಮ್ಮ ತಂದೆಯವರು ಚನ್ನಬೈರೇಗೌಡ ಗರಡಿಯಲ್ಲಿ ಗೌತಮ್ ಕಾಲೋನಿಯ ಪ್ರಪ್ರಥಮ ಪುರಸಭಾ ಸದಸ್ಯರಾಗಿದ್ದರು. ಆಮೇಲೆ ನಮ್ಮ ಅಣ್ಣ ನಗರಸಭೆಯ ಸದಸ್ಯರಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು. ನಮ್ಮ ಇಬ್ಬರು ಅಣ್ಣವ್ರಿಗೂ ಸಹ ನಗರಸಭೆ ಸದಸ್ಯರುಗಳಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳಾಗಿದ್ದರು. ನಾನು ಸಹ JDS ಸರ್ಕಾರದಲ್ಲಿದ್ದಾಗ 2004ರಲ್ಲಿ ನಾನು ಸಹ ಆಶ್ರಯ ಕಮಿಟಿ ಚೇರ್ಮನ್ ಆಗಿದ್ದೆ. ತದನಂತರ ನನಗೆ ಬಚ್ಚೇಗೌಡರು ಜಿಲ್ಲಾ ಪಂಚಾಯತಿ ಸೀಟನ್ನು ಸಹ ನೀಡಿ ಈಗ ನಮ್ಮ ಶರತ್ ಬಚ್ಚೇಗೌಡರು ಹೊಸಕೋಟೆಯ ಪ್ರಾಧಿಕಾರ, ಪ್ರತಿಷ್ಠಿತ ಪ್ರಾಧಿಕಾರ ಹೊಸಕೋಟೆ BMRDಯಲ್ಲಿ ಸದಸ್ಯರನ್ನಾಗಿ ಮಾಡಿದ್ದಾರೆ. ಅವರಿಗೆ ನಾವು ಯಾವಾಗಲೂ ಬಚ್ಚೇಗೌಡರ ಇಡೀ ಕುಟುಂಬಕ್ಕೆ ನಾವು ಚಿರಋಣಿಯಾಗಿರ್ತೇವೆ. ನಾವು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅವರೇ ನಮಗೆ ಕಾರಣಕರ್ತರು, ಇಡೀ ಬೆಳಗಾನಹಳ್ಳಿ ಕುಟುಂಬ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಹುಟ್ಟುಹಬ್ಬಕ್ಕೆ ನನಗೆ ಶುಭ ಕೋರಿರ್ತಾರೆ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸಾಕಷ್ಟು ಬೆಳಗ್ಗೆ ಬಂದು ತಮ್ಮ ಮನಸ್ಸಲ್ಲಿದೆಯಾ?
ನನಗೆ ಯಾವುದೇ ಥರ ಆ ಥರ ಮನಸ್ಸಲ್ಲಿಲ್ಲ. ರಾಜಕಾರಣ ಹೇಳೋಕ್ಕಾಗಲ್ಲ, ಯಾವತ್ತು ಏನಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ನಾನು ಬೆಳಗ್ಗೆಯಿಂದ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಪೂಜೆ ಆದ ನಂತರ 7:30ಯಿಂದನೂ ಜನಸ್ತೋಮ ಎಲ್ಲರೂ ನನ್ನ ಹಿತೈಷಿಗಳು. ಅಂದರೆ ನಾನು ಹೇಳೋಕ್ಕೆ ಅಭಿಮಾನಿಗಳಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಾನು ಎಲ್ಲರಲ್ಲೂ ಒಬ್ಬನಾಗಿ ಬೆಳಿತೀನಿ, ಎಲ್ಲರ ಜೊತೆಯಲ್ಲೂ ಬೆರಿತೀನಿ, ಎಲ್ಲರೂ ಸಣ್ಣವ್ರ ಜೊತೆಲಿ ಸಣ್ಣವ್ರ ಥರ, ದೊಡ್ಡವ್ರ ಜೊತೆಲಿ ದೊಡ್ಡವ್ರ ಥರ ಇರ್ತೀನಿ. ಆ ಥರ ಹಿತೈಷಿಗಳು ಆಸೆ ಪಡ್ತಾರೆ. ಅದು ಮುಂದಿನ ದಿನಗಳು ಹೇಳೋಕ್ಕಾಗಲ್ಲ. ಆದರೆ ನಾವು ಇಡೀ ಬಚ್ಚೇಗೌಡರ ಕುಟುಂಬಕ್ಕೆ ನಾವು ಚಿರಋಣಿಯಾಗಿರ್ತೀವಿ. ಅವ್ರು ಏನು ಮಾರ್ಗದರ್ಶನ ಕೊಟ್ಟರೆ ಅದರಲ್ಲಿ ನಾವು ನಡ್ಕೊಳ್ಳೋಕ್ಕೆ ಬದ್ಧರಾಗಿರ್ತೀವಿ ಅಂತ ಹೇಳ್ತೇನೆ.